ಸ್ನೇಹಿತರೆ, ಕೇಳ್ತಾ ಇದ್ದೀರಲ್ವಾ, ತುಂಬ ನೋವಿಂದ ಅಳ್ತಿರುವಂತಹ ಒಬ್ಬ ವ್ಯಕ್ತಿ, ಆತನ ನೋವಿಗೆ, ಆತನ ಅಳುವುದಕ್ಕೆ ಕಾರಣ ಆತನ ಪ್ರಾಣ ತೆಗೆದಿರುವಂತಹ ಒಬ್ಬ ಒಂದು ತುಂಬಾ ನಂಬಿಕೆ ಇಟ್ಕೊಂಡು ಕೆಲಸ ಕೊಟ್ಟು ಅವ್ರಿಗೆ ತುಂಬ ನಂಬಿಕೆಯಿಂದ ಅವ್ರಿಗೆ ಬೆಳೆಸ್ಕೊಂಡು ಅವ್ರಿಗೆ ಏನೇ ಕಷ್ಟಗಳು ಬಂದರೂ ಸಹಾಯ ಮಾಡಿಕೊಂಡು ಒಂದು ಕುಟುಂಬವನ್ನು ಕಾಪಾಡ್ತಿರುವಂತಹ ಒಬ್ಬ ವ್ಯಕ್ತಿಗೆ ಸಾಯಿಸಿರುವಂತಹ ಕುಟುಂಬದ ಕಥೆ ಇದು. ಈ ಕಥೆಯಲ್ಲಿ ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕಾಗಿರೋದು, ನಾವು ಯಾರಿಗಾದರೂ ಸಹವಾಸ ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡಿ ಸಹವಾಸ ಮಾಡಬೇಕು. ಬೇಕಾಬಿಟ್ಟಿ ನೋಡೋಕ್ಕೆ ಚೆನ್ನಾಗಿದ್ದಾರೆ, ಇಲ್ಲ ಅವರ ಮಾತುಗಳು ಚೆನ್ನಾಗಿದ್ದಾವೆ ಅಂಥೇಳಿ ಮೋಸ ಹೋದರೆ ಈ ರೀತಿಯ ಒಳ್ಳೆಯ ಒಳ್ಳೆಯ ವ್ಯಕ್ತಿಗಳು ಇವತ್ತು ಸಮಾಜದಲ್ಲಿ ಪ್ರಾಣಗಳು ಕಳ್ಕೊತಿದ್ದಾವೆ. ಇದು ಅತಿ ಮುಖ್ಯವಾದ ಸಂದೇಶ. ಕೊನೆ ತನಕ ಕೇಳಿ ಅರ್ಥ ಆಗುತ್ತೆ, ಜೀವನದಲ್ಲಿ ಹೇಗಿರಬೇಕು, ಯಾರ ಜೊತೆ ಹೇಗಿರಬೇಕು ಅಂಥೇಳಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಸುದ್ದಿಯನ್ನು ಮುಂದುವರಿಸ್ತೀನಿ. ಪೂರ್ತಿ ಸುದ್ದಿಗೆ ನೋಡಿ. ಒಂದೇ ಒಂದು ನನ್ನ ಕಡೆಯಿಂದ ಬೇಕಾಗಿರೋದು ಒಂದೇ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ ನಮಸ್ಕಾರ. ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಹಾಗೆ ನೋಡ್ಬೋದು.
ಸ್ನೇಹಿತರೆ, ಇದು ನಡೆದಿರುವಂಥ ಘಟನೆ ಒಂದು ಬೆಂಗಳೂರು ನಗರದಲ್ಲಿ. ಒಬ್ಬ ವ್ಯಕ್ತಿ ಒಂದು ಜಾಬ್ಗಂತ ಹೇಳಿ ಬೆಂಗಳೂರು ನಗರದಲ್ಲಿ ಬಂದು ಒಂದು ಬ್ಯಾಚುಲರ್ ರೂಮ್ ಮಾಡಿಕೊಂಡು ವಾಸವಾಗಿರ್ತಾನೆ. ಮದುವೆ ಆಗಿರಲ್ಲ, ಸುಮಾರು 35 ವರ್ಷ ವಯಸ್ಸಾಗಿದ್ರು ಮದುವೆ ಮಾಡ್ಕೊಂಡಿರಲ್ಲ. ಕಾರಣ, ಅಪ್ಪ ಅಮ್ಮನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡು ಮದುವೆ ಮೇಲೆ ಗಮನ ಹಾಕಲ್ಲ. ಇವರು ಈತನಿಗೆ ಸುಮಾರು ಒಂದು 4 ಜನ ಅಣ್ಣ ತಮ್ಮಂದಿರು ಇರ್ತಾರೆ. ಅವರು ಪಾಪ ಮನೆಗಳಲ್ಲಿ ಫ್ಯಾಮ್ಲಿ, ಮಕ್ಕಳು, ಹೆಂಡತಿ ಮಕ್ಕಳು ನೋಡೋದ್ರಲ್ಲಿ ಅಪ್ಪ ಅಮ್ಮನ ಕಡೆ ಗಮನ ಹಾಕ್ತಾ ಇರಲ್ಲ. ನಾನು ಮದುವೆ ಮಾಡಿಕೊಂಡು ನಾನು ಹೀಗೆ ಆದರೆ ಅಪ್ಪ ಅಮ್ಮನಿಗೆ ಯಾರು ನೋಡ್ಕೊತಾರೆ ಅಂಥೇಳಿ ಯೋಚನೆ ಮಾಡಿ ಈತ ಮದುವೆನೇ ಮಾಡ್ಕೊಳ್ಳಲ್ಲ. ಅದರ ಜೊತೆಯಲ್ಲಿ ಈತ ಅಪ್ಪ ಅಮ್ಮನ ನೋಡ್ಕೊಳ್ಳೋದಷ್ಟೇ ಅಲ್ಲ, ಸಮಾಜದ ಬಗ್ಗೆ ತುಂಬ ಕಾಳಜಿ ವಹಿಸ್ಕೊತಾನೆ. ಯಾರಾದರೂ ಕಷ್ಟಗಳಲ್ಲಿದ್ದರೆ ಸಹಾಯ ಮಾಡೋದು, ಸಮಾಜದಕ್ಕೆ ಸಂಜೆ ಸಂಜೆ ಸುಮಾರು ಯುವಕರಿಗೆ ಕರ್ಕೊಂಡು ಒಂದು ಮಾಹಿತಿ ಕೊಡೋದು, ಹೀಗಿರಬೇಕು ಹಾಗಿರಬೇಕು, ಈ ರೀತಿ ಸಂಪಾದನೆ ಮಾಡಬೇಕು, ಅಪ್ಪ ಅಮ್ಮನಿಗೆ ಈ ರೀತಿ ಗೌರವ ಕೊಡಬೇಕು ಅಂತ ಈ ರೀತಿ ಮಾಡ್ತಿರ್ತಾನೆ. ಈತನಿಗೆ ಏನಾಗುತ್ತೆ ಅಂದರೆ, ಈತನ ಕೆಲಸ ಕಾರ್ಯಗಳೆಲ್ಲ ನೋಡಿ ಒಂದು ಎದುರುಗಡೆ ಮನೆಯವರು ಪರಿಚಯ ಆಗ್ತಾರೆ. ಒಬ್ಬ ಸುಮಾರು ಒಂದು 55 ವರ್ಷ ಒಬ್ಬ ವೃದ್ಧ ಮಹಿಳೆ ಪರಿಚಯ ಆಗ್ತಾರೆ. ಬಾಪ ಕಾಫಿ ಕುಡಿಯೋ ಬಾಪ ಅಂತೇಳಿ ಹೀಗೆ ಮಾತಾಡ್ತಾ ಇರ್ತಾರೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಸಂಜೆ ಸಂಜೆ ಅವರು ಕರಿಯೋದು ಕಾಫಿ ಕೊಡೋದು ಮಾಡ್ತಾ ಇರ್ತಾರೆ. ಅವರ ಮಗನೂ ಸುಮಾರು 40 ವರ್ಷ ವಯಸ್ಸು ಆಗಿರುತ್ತದೆ. ಆತ ಕೂಡ ತುಂಬ ಹಚ್ಕೊಂಡು ಹೋಗ್ತಾರೆ. ಈ ರೀತಿ ನಡೀತಾ ಇರೋ ಸಂದರ್ಭದಲ್ಲಿ ಈತನಿಗೆ, ಈ ವ್ಯಕ್ತಿಗೆ ಒಂದ್ಸಲಿ ಜ್ವರ ಬಂದು 3 ದಿನ ತುಂಬ ಹೆಚ್ಚು ಜ್ವರ ಬರುತ್ತೆ. ಆ ಸಂದರ್ಭದಲ್ಲಿ ಅವರು ಎದುರುಗಡೆ ಏನಾಗಿದೆ ಹಾಗೆ ಅಂತ ಕೇಳಿದಾಗ ಜ್ವರ ಬರ್ತಿದೆ ಅಂಥೇಳಿ ಈತ 3 ಹೊತ್ತು ಹೋಟೆಲ್ ಊಟಕ್ಕೆ ಹೋಗ್ತಿರ್ತಾನೆ. ಆ ಸಂದರ್ಭದಲ್ಲಿ ಇವರು ಒಳ್ಳೆತನ ನೋಡಿ ಆ ಎದುರುಗಡೆ ಮನೆಯವರು, ಆ ಅಜ್ಜಿಯವರು, ಆಂಟಿಯವರು ಏನು ಮಾಡ್ತಾರೆ, 3 ಹೊತ್ತು ಆ 3 ದಿನವೂ ನಾವೇ ಊಟ ಕೊಡ್ತೀವಿ ಬಿಡಪ್ಪ, ಹೋಟೆಲ್ಗೆ ಹೋಗ್ಬಿಡು ಅಂತ ಹೇಳ್ತಾರೆ. ಸರಿ ಅಮ್ಮ ಅಂತ ಹೇಳಿ ಇಸ್ಕೊಂಡು ಊಟ ಮಾಡ್ತಿರ್ತಾನೆ. ಮತ್ತು ಈತನ ಗುಣಗಳು, ಈತ ಏನು ಮಾಡ್ತಾನೆ ಅಂದರೆ, ಇವರು ಸ್ವಲ್ಪ ಕಷ್ಟದಲ್ಲಿರ್ತಾರೆ. ಎದುರುಗಡೆ ಆಂಟಿಯವ್ರ ಮಗ ಅವ್ರಿಗೆ ಹಣಕಾಸಿನ ಸಹಾಯ ಏನಾದ್ರು ಇದ್ದರೆ ಹೇಳಿ, ನಾನು ನಿಮಗೆ ಬೆಳೆಸ್ಕೊಡ್ತೀನಿ ಅಂತೇಳಿ ತುಂಬ ಮಾರ್ಗದರ್ಶನ ಕೊಡ್ತಾನೆ. ಆ ಕೊಟ್ಟಿರುವಂಥ ಮಾರ್ಗದರ್ಶನ ನೋಡಿ ಏನಾಗುತ್ತೆ ಅಂದರೆ, ನನ್ನ ಸ್ವಂತ ಅಣ್ಣ ತಮ್ಮಂದಿರು, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಯಾರೂ ಸಹಾಯ ಮಾಡಲ್ಲ, ನನಗೆ ಇಷ್ಟು ಹೇಳ್ಕೊಟ್ಟಿಲ್ಲ, ನನಗಂತೂ ಒಳ್ಳೆ ತಮ್ಮನ ಥರ ಸಿಕ್ಕ ಅಂಥೇಳಿ ಆ ಆಂಟಿಯ ಮಗ ಏನು ಮಾಡ್ತಾನೆ, ಪ್ರತಿನಿತ್ಯ 3 ಹೊತ್ತು ಊಟಕ್ಕೆ ಬನ್ನಿ ಅಂಥೇಳಿ ನಾವೇ ಊಟ ಕೊಡ್ತೀವಿ ಅಂತ ಹೇಳ್ತಾರೆ. ಬೇಡ ಬೇಡ ಅಂದರೆ ಇಲ್ಲ ಕೊಡ್ತೀವಿ ಅಂತ ಹೇಳಿ ಹಠ ಮಾಡ್ತಾರೆ. ಹಾಗಾದರೆ ಕೊಡಿ, ನಿಮಗೆ ತಿಂಗಳಿಗೆ ಇಷ್ಟು ಕೊಡ್ತೀವಿ ಅಂಥೇಳಿ ಈತ ಈ ವ್ಯಕ್ತಿ ಒಪ್ಕೊತಾನೆ. ತದನಂತರ ಏನಾಗುತ್ತೆ ಅಂದರೆ, ಈ ವ್ಯಕ್ತಿ ಅಂದರೆ ಈ ವ್ಯಕ್ತಿಯ ಹೆಸರು ರಘು ಅಂಥೇಳಿ. ಆ ರಘು ಏನು ಮಾಡ್ತಾನೆ, ಹೀಗೆ ಮುಂದುವರಿಸ್ಕೊಂಡು ಹೋದಾಗ ಸಂಜೆ, ಬೆಳಗ್ಗೆ, ಮಧ್ಯಾಹ್ನ, ಬೆಳಗ್ಗೆ ಊಟಕ್ಕೆ ಹೋಗ್ತಾನೆ, ಮಧ್ಯಾಹ್ನ ಮತ್ತು ರಾತ್ರಿಗೆ ಈ ಮೂರು ಹೊತ್ತು ಊಟಕ್ಕೆ ಹೋಗ್ತಾ ಇರ್ತಾನೆ. ತುಂಬ ವ್ಯಕ್ತಿತ್ವ. ಈತ ಇದರ ಮನೆಗೆ ಊಟಕ್ಕೆ ಹೋಗುವಂತಹ ವ್ಯಕ್ತಿಯ ಈತನ ಹೆಸರು ದಿನೇಶ್ ಅಂತಿರುತ್ತೆ. ಆ ದಿನೇಶ್ ಅಂತ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಆ ಆಂಟಿಯ ಮಗ ದಿನೇಶ್ ಅಂತ ಇರ್ತಾನೆ. ಇನ್ನೂ ಅಷ್ಟಷ್ಟಿಗೆ ಬೆಳಿತಿರಲ್ಲ, ಮಗ ಒಬ್ಬನಿರ್ತಾನೆ. ತನಗೂ ಸಂಪಾದನೆ ಮಾಡೋದೆಲ್ಲ ವಿದ್ಯಾಭ್ಯಾಸಕ್ಕಷ್ಟೇ ಮಾಡ್ತಿರ್ತಾನೆ. ಚಿಕ್ಕ ಮಗು, ಇನ್ನು 7ನೇ ಕ್ಲಾಸ್ ಓದ್ತಿರ್ತಾನೆ. ಆ ಮಗುಗೂ ಹೀಗಿರಬೇಕು ಹಾಗಿರಬೇಕು, ಹಠ ಮಾಡಬಾರ್ದು ಅಂತೆಲ್ಲ ಎಲ್ಲ ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಈ ದಿನೇಶ್ ಅಂತ ವ್ಯಕ್ತಿ ಏನು ಕೆಲಸ ಮಾಡ್ತಿರ್ತಾನೆ ಅಂದರೆ, ಮರ ಕೆಲಸ ಮಾಡ್ತಾಯಿರ್ತಾನೆ. ಬೆಂಗಳೂರು ನಗರದಲ್ಲಿ ಅವ್ರದ್ದು ದೊಡ್ಡ ಒಂದು ಮರ ಫರ್ನಿಚರ್ ರೆಡಿ ಮಾಡುವಂಥ ಕೆಲಸಕ್ಕೆ ಹೋಗ್ತಾರೆ. ಬೆಳಗ್ಗೆ 9 ಗಂಟೆಗೆ ಹೋದರೆ ರಾತ್ರಿ 9 ಗಂಟೆವರೆಗೂ ಬರೋದಿರಲ್ಲ. ಆ ಸಂದರ್ಭದಲ್ಲಿ ಈ ರೀತಿ ನಡೆಯುವಾಗ ಈತ ಆಫೀಸ್ಗೆ ಬೆಳಗ್ಗೆನೇ ಹೋಗ್ತಾನೆ. ರಘು ಬೆಳಗ್ಗೆನೇ 10 ಗಂಟೆಗೆ ಹೋಗ್ಬೋದು, 3 ಗಂಟೆಗೆಲ್ಲ ಬಂದುಬಿಡ್ತಾನೆ. ಬೇಗ ಬಂದ ತಕ್ಷಣ ಎದುರುಗಡೆ ಇರೋಂಥ ಆಂಟಿ ಬಾಪ ಕುತ್ಕೋ ಅಂತ ಹೇಳ್ತಿದ್ರು. ಒಂದೊಂದ್ಸಲಿ ಆಂಟಿ ಊರುಗಳಿಗೆ ಹೋದಾಗ ಆ ದಿನೇಶ್ ಅವರ ಹೆಂಡತಿಯವರು ಕರೆಯೋದು, ಬನ್ನಿ ಸರ್ ಮಾತಾಡಿ ಕುತ್ಕೊಳ್ಳಿ, ಕಾಫಿ ಕೊಡೋದು, ಹಿಂಗೆಲ್ಲ ಮಾಡ್ತಿರ್ತಾರೆ. ಈ ರೀತಿ ಮಾಡೋದ್ರಿಂದ ಅಲ್ಲಿ ಒಂದು ತಪ್ಪು ನಡೀತಿರುತ್ತೆ. ಆ ಆಂಟಿಯ ಸೊಸೆ ಅಂದರೆ ದಿನೇಶ್ ಹೆಂಡತಿ ಏನು ಮಾಡ್ತಿರ್ತಾರೆ, ಬೇರೆಯವರ ಸಹವಾಸ ಮಾಡಿ ಒಬ್ಬ ಅಂದರೆ ದಿನೇಶ್ ಅವರ ಸ್ನೇಹಿತನಿಗೆ ಪ್ರೀತಿ ಮಾಡಿಕೊಂಡು ಇಲ್ಲಿಗಲ್ ಕಾಂಟ್ಯಾಕ್ಟ್ಸ್ ಅಂತಾರಲ್ವ, ಈ ರೀತಿ ಸಹವಾಸ ಮಾಡ್ತಿರ್ತಾರೆ. ಈತ ಏನು ಮಾಡ್ತಾನೆ ರಘು, ಏನೇ ಮಾಡಿದೆ ಅವ್ರ ಮುಂದೆ ತಪ್ಪು ನಡೀತಾದ್ರು ನೋಡಿ ನೋಡ್ದಂಗಿರಲ್ಲ, ಮುಖಾಮುಖಿ ಹೇಳ್ತಾ ಇರ್ತಾನೆ, ನೋಡಮ್ಮ ನೀನು ಈ ಥರ ಮಾಡೋದು ತಪ್ಪಲ್ವಾ, ನಿಮ್ಮ ಗಂಡ ಎಷ್ಟು ಒಳ್ಳೆಯವನು, ಆದರೆ ನೀನು ಗಂಡ ಮನೆಯಲ್ಲಿ ಇಲ್ದಿರೋ ಸಮಯದಲ್ಲಿ ಅವರ ಸ್ನೇಹಿತರಿಗೆ ಏನೇ ಕರ್ಕೊತೀರಾ, ಅವ್ರ ಜೊತೆ ಯಾಕೆ ಬೈಕಲ್ಲಿ ಓಡಾಡ್ತೀರಾ, ಯಾಕೆ ಇವೆಲ್ಲ ಮಾಡೋದು ತಪ್ಪಲ್ವಾ, ಸಮಾಜಕ್ಕೆ ಒಳ್ಳೆ ಕೆಲಸ ಅಂತ ಹೇಳ್ತಾರೆ. ನೀವು ಈ ರೀತಿ ಮಾಡಿದ್ರೆ ನಾನು ದಿನೇಶ್ಗೆ ಹೇಳ್ತೀನಿ, ಇನ್ನೊಂದ್ಸಲ ಕರೆಸ್ಬೇಡಿ ಮನೆಗೆ ಅಂತೇಳಿ ಅಡ್ಡಿ ಹೋಗ್ತಾನೆ. ಅಡ್ಡಿ ಹೋದ ತಕ್ಷಣ ಏನು ಮಾಡ್ತಾರೆ, ಈ ಮಹಿಳೆ ಮತ್ತು ಈ ಮಹಿಳೆಗೆ ಇಷ್ಟಪಡುವಂಥ ದಿನೇಶ್ ಸ್ನೇಹಿತ ಇಬ್ಬರು ಸೇರಿ ಇವನಿದ್ದಷ್ಟು ನಮಗೆ ತೊಂದರೆ ಮಾಡ್ತಾ ಇದ್ದಾನೆ, ಅಕಸ್ಮಾತ್ ಏನಾದರೂ ದಿನೇಶ್ ಗೆಲ್ಬಿಟ್ರೆ ನಮಗೆ ಶಾಶ್ವತವಾಗಿ ದೂರ ಮಾಡ್ತಾರೆ ಅಂತ ಹೇಳಿ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇವರಿಬ್ಬರು ಸೇರಿ ಒಂದು ನಾಟಕ ಮಾಡ್ತಾರೆ. ಒಂದು ಕೆಲಸ ಮಾಡೋ, ಅವರು ಊಟಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ನಾನು ದಿನೇಶ್ ಕಳಿಸ್ತೀನಿ, ಅವ್ರು ಕರೆಕ್ಟ್ ಬರೋ ಸಂದರ್ಭದಲ್ಲಿ ನೀನು ಸುಮ್ಮನೆ ಕಿರ್ಚಾಡು, ಇವರೇನೋ ಹಿಡ್ಕೊಳ್ಳೋಕೆ ಬಂದರು, ಒಂಥರ ಏನೋ ಕೆಟ್ಟದಾಗಿ ನೋಡಿದ್ರು ಅಂತ ಹೇಳಿ ಇದು ಮಾಡು, ಈತನಿಗೆ ಮನೆಗೆ ಬರಲ್ಲ ಅನ್ನೋ ರೀತಿಯಲ್ಲಿ ಇದು ಮಾಡ್ತಾರೆ. ಸರಿ ಅಂಥೇಳಿ ಏನಾಗುತ್ತೆ, ಅದೇ ರೀತಿಯಲ್ಲಿ ಮಧ್ಯಾಹ್ನ ಊಟಕ್ಕೆ ಹೋದಾಗ ಆ ಮಹಿಳೆ ಅದೇ ರೀತಿ ನಡ್ಕೊತಾರೆ. ರಘು ಅವ್ರ ಮನೆಗೆ ಊಟಕ್ಕೆ ಹೋಗಿ ಊಟ ಮಾಡೋಕ್ಕೆ ಅಂಥೇಳಿ ಹೋಗಿ ಕೂತ್ಕೊಳ್ಳಿ ಒಂದು ನಿಮಿಷ ಕೊಡ್ತೀನಿ ಅಂತ ಹೇಳಿ ಊಟಕ್ಕೆ ಆ ದಿನೇಶ್ ಹೆಂಡ್ತಿ ಏನು ಮಾಡ್ತಾರೆ, ಸುಮ್ಮನೆ ಸುಮ್ಮನೆ ಕಿರ್ಚಾಡ್ಕೊಂಡು ಒಳಗಡೆ ಅಳ್ತಾ ಇರ್ತಾಳೆ. ಸುಮ್ಮನೆ ಸುಮ್ಮನೆ ಏನಾಯಿತಮ್ಮ, ಏನು ನೀವು ಒಳಗಡೆ ಬರಬೇಡಿ, ಸುಮ್ಮನೆ ಅಲ್ಲೇ ಕೂತ್ಕೊಳ್ಳಿ, ನಮ್ಮ ಪರ್ಸ್ನಲ್ ಇದೆ ಅಂಥೇಳಿ ಅಳ್ತಾ ಇರ್ತಾಳೆ. ಅಳ್ತಾ ಅಳ್ತಾ ಬಟ್ಟೆ ಹರ್ಕೊಂಡು ಅಳ್ತಾ ಇರ್ತಾಳೆ. ಅಷ್ಟು ಸಂದರ್ಭದಲ್ಲಿ ದಿನೇಶ್ಗೆ ತನ್ನ ಫ್ರೆಂಡ್ ಅಂದರೆ ಈ ಮಹಿಳೆಯ ಪ್ರೀತಿ ಮಾಡೋ ಮಹಿಳೆಯ ಆ ವ್ಯಕ್ತಿ ಏನು ಮಾಡ್ತಾನೆ, ದಿನೇಶ್ಗೆ ನಿಮ್ಮ ಮನೆಯವ್ರು ಏನೋ ಫೋನ್ ಮಾಡ್ತಾ ಮಾಡ್ತಾ ಕಟ್ಟಾಗಿತ್ತು, ಅಳ್ತಿದ್ದಾಳೆ ಯಾಕೋ ಅಳು ಸಂದರ್ಭ, ಬೇಗ ಮನೆಗೆ ಎಲ್ಲಿದ್ರು ಬೇಗ ಹೋಗು ಅಂದಾಗ ಹೋಗಿರ್ತಾನೆ. ಇನ್ನು ಹತ್ತಿರ ಹೋಗೋ ಸಂದರ್ಭದಲ್ಲಿ ಈಕೆ ನಾಟಕ ಮಾಡಿ ಬಟ್ಟೆ ಹರ್ಕೊತಾರೆ. ಈಗ ಆವಾಗ ರಘು ಮನೆಯಲ್ಲೇ ಹಾಲಲ್ಲಿ ಕೂತ್ಕೊಂಡಿರ್ತಾರಲ್ವ, ತಕ್ಷಣ ಏನಾಯ್ತು ಏನಾಯ್ತು ಅಂತ ಹೋದಾಗ ಏನಿಲ್ಲ ಬಿಡಿ, ಏನಿಲ್ಲ ಹೇಳಬೇಡಿ ಅಂಥೇಳಿ ಬಟ್ಟೆಯಲ್ಲೂ ಹರಿದೋಗಿರುತ್ತೆ. ಸರಿ, ಈಗ ಊಟ ಕೊಡೋಕ್ಕಾಗಲ್ಲ ಅವ್ರಿಗೆ ಕಳಿಸಿ ಅಂತ ಹೇಳ್ತಾರೆ. ಆದ್ರೂ ಪಾಪ ದಿನೇಶ್ ಏನು ಕೋಪ ಮಾಡ್ಕೊಳ್ದೆ, ಸರ್ ನೀವು ಹೋಗಿ ಇವತ್ತು ಊಟ ಆಚೆ ಮಾಡ್ಕೊಳ್ಳಿ ಅಂಥೇಳಿ ಹೇಳಿಬಿಡ್ತಾರೆ. ಸರಿ ಆಯಿತು, ಏನಾಗಿದೆ ಅವ್ರಿಗೆ ನಿಮ್ಮ ಮನೆಯವ್ರಿಗೆ ಅಂತ ಹೇಳಿ ಹೇಳಿದಾಗ, ಏನು ಬಿಡಿ ನಿಮಗೆ ನಾನು ಮತ್ತೆ ಮಾಹಿತಿ ನನಗೂ ಗೊತ್ತಿಲ್ಲ ಏನಾಗಿದೆ ಅಂಥೇಳಿ ಕಳಿಸ್ಬಿಡ್ತಾನೆ. ಸರಿ ಅಂತ ಬಂದುಬಿಡ್ತಾನೆ. ಏನಾಯಿತು ಅಂತ ಹೇಳಿದಾಗ ಈ ರಘು ಮೇಲೇ ಆಕೆ ನೀವೇನು ಹೇಳಬಾರ್ದು, ಏನೂ ನಡ್ಕೋಬಾರ್ದು, ಮತ್ತು ಏನೂ ಮಾಡಬಾರ್ದು ಅವ್ರಿಗೆ ಹೇಳ್ತೀನಿ ಅಂತ ಹೇಳಿ ಸುಮ್ಮನೆ ಸುಳ್ಳು ಹೇಳ್ತಾರೆ. ಸಾರು ನಮಗೆ ಈ ಥರ ಕೆಟ್ಟದಾಗಿ ನಡ್ಕೊಂಡ್ರು, ಹಿಡ್ಕೊಳ್ಳೋಕೆ ಬಂದರು ಅಂಥೇಳಿ ಹೇಳ್ತಾರೆ. ಆದರೆ ಇವಳು ಹೇಳಿರ್ತಲ್ವ ಅವ್ರಿಗೆ ಏನು ಕೇಳಬಾರ್ದು, ಏನು ಮಾಡಬಾರ್ದು, ಪಾಪ ಏನೋ ಏನು ಅನಿಸ್ತು ಅವ್ರ ಮೈಂಡ್ಸು ಹಂಗೆ ಮಾಡಿದ್ದಾರೆ ಅಂಥೇಳಿ ಹೇಳ್ತಾರೆ. ಆವಾಗ ದಿನೇಶ್ ತುಂಬ ಕೋಪ ಮಾಡ್ಕೊತಾನೆ, ತುಂಬ ಕೋಪ ಮಾಡ್ಕೊತಾನೆ. ಸರಿ ಬಿಡಿ, ನಾನೇ ಅವ್ರಿಗೆ ಬುದ್ಧಿ ಹೇಳಿ ಇನ್ಮೇಲೆ ಆ ಥರ ನೋಡಬೇಡಿ ಮಾಡಬೇಡಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಸರಿ ಅಂತ ಅಷ್ಟಕ್ಕಷ್ಟೇ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಸಲ ಏನಾಗುತ್ತೆ, ರಾತ್ರಿ ದಿನೇಶ್ ಬೆಳಗ್ಗೆ ಹೋದರೆ ರಾತ್ರಿ 9 ಗಂಟೆವರೆಗೂ ಬರಲ್ಲವ. ಆ ಸಂದರ್ಭದಲ್ಲಿ ಸುಮ್ಮನೆ ಏನು ಮಾಡ್ತಾರೆ, ಇವರು ಹೇಳ್ದೆ ಕೇಳದೆ ಅವರು ಅಮ್ಮ ಊರಿಗೂ ಹೊರಟೋಗ್ಬಿಡ್ತಾರೆ. ದಿನೇಶ್ ಹೆಂಡ್ತಿ ಹೋಗ್ಬಿಟ್ಟು ಅಲ್ಲಿಗೆ ಹೋಗಿ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಏನು ಹೇಳ್ತಾರೆ, ತುಂಬ ಹತ್ಕೊತಾರೆ. ಹತ್ಕೊಂಡು ನಾನು ಬರಲ್ಲ ರೀ ನಿಮ್ಮ ಮನೆಗೆ, ನಿಮಗೆ ಸಹವಾಸಿ ನಿಮ್ಮ ಊಟ ಕೊಡ್ತಿದ್ದೀವಲ್ಲ ಆ ಸಾರ್ ನನಗೆ ತುಂಬ ಬಲವತ್ಕಾರ ಮಾಡಿದ್ರು, ಒಂಥರ ತುಂಬ ಭಯ ಆಗೋಯ್ತು, ಓಡಿ ನಿಮ್ಮ ಸ್ನೇಹಿತನೇ ನನ್ನ ಕರ್ಕೊಂಬಂದ ಗಾಡಿಯಲ್ಲಿ, ನನಗೆ ಇರಲ್ಲ ಅವನು ತುಂಬ ಏನೇನೋ ಮೈಯೆಲ್ಲ ಮುಟ್ಟಿದ್ದೇನೆ ಅಂತ ಸುಳ್ಳು ಸುಳ್ಳು ಹೇಳಿಬಿಟ್ಟು ಈತ 9 ಗಂಟೆಗೆ ಮನೆಗೆ ಹೋಗೋವಷ್ಟೊತ್ತಿಗೆ ಇರಲ್ಲ. ಆ ಸಂದರ್ಭದಲ್ಲಿ ಈತ ಏನು ಮಾಡ್ತಾನೆ, ಸ್ನೇಹಿತನು ಜೊತೆಯಲ್ಲಿರ್ತಾನೆ, ದಿನೇಶ್ ಜೊತೆಯಲ್ಲಿ. ಆಗ ಸ್ನೇಹಿತ ಬೇಕಂತ ಎತ್ತೋಡ್ತಾನೆ, ಏನು ಇವನು ಎಲ್ಲಿಂದನೋ ಬಂದು ನಿನ್ನ ಹೆಂಡತಿಗೆ ಪಾಪ ಊಟ ಹಾಕ್ತಾಯಿದ್ದಾರೆ, ನಿನ್ನ ಹೆಂಡತಿ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ರು, ನಿನ್ನ ಹೆಂಡತಿ ಜೊತೆ ಹಿಂಗೆ ನಡ್ಕೊಂಡಿದ್ದಾನೆ, ನೀನು ಸುಮ್ಮನೆ ಬಿಡಬಾರ್ದು ಹಾಗೀಗೆ ಅಂತ ಹೇಳಿ ನಡಿಯೋ ನನ್ನ ಮಗ ಅವನು ರೂಮಲ್ಲೇ ಬಿದ್ದಾಡ್ತಾನೆ, ಚೆನ್ನಾಗಿ ನಾಲ್ಕು ಬಾರ್ಸೋಣ ಅಂಥೇಳಿ ಓಡೋಕೆ ಹೋಗ್ತಾರೆ. ಓಡೋಕ್ಕೆ ಹೋಗ್ತಾರೆ. ಇವನು ಕೋಪದಲ್ಲಿ ಬಾಗಿಲು ಬಿಟ್ಟ ತಕ್ಷಣ ಮಾಮೂಲಿ ಇವ್ನಿಗೆ ಗೊತ್ತಿಲ್ಲ ಏನೋ ರಘುಗೆ, ಸಡನ್ಲಿ ಹೋಗ್ಬಿಟ್ಟು ಬಾಗಿಲು ತಕ್ಷಣ ತೆಗಿತಾನೆ, ಏನೋ ಬೋಲಿ ಮಗನೇ ಮಾಡಿದ್ದ ಅಂಥೇಳಿ ಬೈತಾರೆ. ಏನಾಯಿತು ಏನಾಯಿತು ದಿನೇಶ್ ಅಂತ ಹೇಳಿದ್ರೆ ಕೇಳೋದಿಲ್ಲ, ಏನೋ ಆಗೋದು ಅಂತೇಳಿ ಈತ ದಿನೇಶ್ ಫ್ರೆಂಡ್ ಮಾಡ್ತಾನೆ, ಅವನೇ ಜಾಸ್ತಿ ಹೊಡಿತಾನೆ. ಜಾಸ್ತಿ ಹೊಡಿತಾ ಹೊಡಿತಾ ಏನು ನನ್ನ ಮಗನ ತಗೊಳ್ಳೋ, ಏನಾದ್ರು ತೊಗೊಂಡು ಹಾಕ್ಬಿಡು, ಒಂದೇ ಏಟಿಗೆ ಸತ್ತೋಗ್ಬೇಕು ಅಂಥೇಳಿ ನಮ್ಮ ಹೆಣ್ಮಕ್ಳಿಗೆ ಮುಟ್ತೀಯೇನೋ, ಅವಳೆಷ್ಟು ಒಳ್ಳೆಯವಳು, ಯಾರು ಅವಳು ಎಷ್ಟು ಒಳ್ಳೆ ಹುಡುಗಿಗೆ ನೀನು ಕೈ ಹಾಕಿದ್ದಿ ಅಂದರೆ ಊಟ ಹಾಕೋರಿಗೆ ಕನ್ನ ಹಾಕ್ತೀಯೇನೋ ಅಂಥೇಳಿ ಒಂದೇ ಹಿಂದ್ಗಡೆಯಿಂದ ರಾಡ್ ತೊಗೊಂಡು ಜೋರಾಗಿ ಹೊಡೆದು ಬಿಡ್ತಾರೆ. ಆ ಏಟಿಗೆ ರಘು ಅಲ್ಲೇ ನಗದು ಬಿಟ್ಟು ಪ್ರಾಣ ಹೋಗುತ್ತೆ ಸ್ನೇಹಿತರೆ. ಪ್ರಾಣ ಹೋದ ತಕ್ಷಣ ಆವಾಗ ದಿನೇಶ್ ಭಯ ಬೀಳ್ತಾನೆ. ಈಗ ದಿನೇಶ್ ಸ್ನೇಹಿತ ಬಂದಿರ್ತಾರಲ್ಲ, ಅಂದರೆ ದಿನೇಶ್ ಹೆಂಡತಿಗೆ ಸಹವಾಸಿ ಪ್ರೀತಿ ಮಾಡ್ತಾ ಇರ್ತಾನಲ್ಲ, ಆ ಸ್ನೇಹಿತ ಬಂದಿರ್ತಾನೆ, ಅವರೇ ಪ್ಲ್ಯಾನ್ ಮಾಡಿರ್ತಾರಲ್ಲ ಈ ರೀತಿ. ಮತ್ತು ದಿನೇಶ್ಗೆ ಹೇಳ್ತಾನೆ ಆ ಸ್ನೇಹಿತ, ಏನು ಮಾಡೋದು, ಪ್ರಾಣನೇ ಹೋಗ್ಬಿಡ್ತಲ್ವಾ, ಸರಿ ಬಿಡು, ಇವ್ನಿಗೆ ಎತ್ಕೊಂಡು ಹೋಗಿ ನೈಟ್ಗೆ ಎಲ್ಲಾದರೂ ಮುಚ್ಚಿಡೋಣ ಇವ್ನ ದೇಹಕ್ಕೆ ಅಂಥೇಳಿ. ಏನು ಹಾಗೇನು ಮಾಡ್ತಾರೆ, ಬೆಂಗಳೂರಲ್ಲಿ ಹೆಬ್ಬಾಲ ಕೆರೆ ಬರುತ್ತಲ್ವ, ಆ ಕಡೆ ಇವ್ರಿಗೆ ದೇಹ ಕರ್ಕೊಂಡು ಎತ್ಕೊಂಡು ಹೋಗಿ ಯಾರು ನೋಡ್ದಂಗೆ ಹಾಕಿ ಬಿಸಾಕ್ತಾರೆ. ಪಾಪ ಈತನಿಗೆ ಒಂದು ಫ್ಯಾಮ್ಲಿಯಿಂದ ಅಂತಂದ್ರೆ ದೂರ ಇದ್ದು ಇದು ಮಾಡೋದು. ಯಾವಾಗೂ ವಾರಕ್ಕೆ 15 ದಿನಕ್ಕೆ ಒಂದ್ಸಲಿ ಮನೆಯಿಂದ ಕಾಲ್ ಮಾಡ್ತಿರ್ತಾರೆ ಇವರಪ್ಪ ಅಮ್ಮ. ಅಂತಂದ್ರೆ ಇವ್ರಿಗೇನು ಅಷ್ಟೊಂದು ಕಾಲ್ ಮಾಡಲ್ಲ. ಕಾರಣ ಇವ್ರ ಮನೆಯಲ್ಲಿ ಗಲಾಟೆ ಮಾಡ್ಕೊಂಡು ಬಂದುಬಿಟ್ಟಿರ್ತಾನೆ. ಮನೆಯಲ್ಲಿ ಗಲಾಟೆ ಅಂದರೆ ಇದನ್ನು ಚೆನ್ನಾಗಿ ಓದ್ತಿದ್ರೆ ಓದೋಕ್ಕೆ ಸಹಾಯ ಮಾಡಲ್ಲ. ತನ್ನ ಜೊತೆಯಲ್ಲಿ ಈತ ಮುಸ್ಲಿಮ್ ಆಗಿರ್ತಾನೆ. ಮುಸ್ಲಿಮ್ ಮನೆಗಳಲ್ಲಿ ಕೆಲವರು ಮಾತ್ರ ಸಹಾಯ ಮಾಡ್ತಾರೆ ಓದೋದಕ್ಕೆ, ಕೆಲವ್ರ ಮನೆಗಳಲ್ಲಿ ಅವ್ರು ಒಬ್ಬರು ಬೆಳೀತಿದ್ರೆ ಇನ್ನೊಬ್ರು ಬೆಳೆಯಲ್ಲ ಅನ್ನೋ ರೀತಿಯಲ್ಲಿ ತನ್ನ ಹೆಸರೇ ಚೇಂಜ್ ಮಾಡಿಕೊಂಡು ಹಿಂದೂ ರೀತಿಯಲ್ಲಿ ಬೆಳೀತಿರ್ತಾನೆ ಸಮಾಜದಲ್ಲಿ. ಅವಾಗ ಇವನಿಗೆ ಯಾರಿಗೂ ತಲೆಗೆ ಹಾಕ್ಕೊಳ್ಳಲ್ಲ. ವಾರ 10 ದಿನ ಹಂಗಾಗುತ್ತೆ. ಆ ಸಂದರ್ಭದಲ್ಲಿ ಈ ಮಹಿಳೆ, ದಿನೇಶ್ ಮಹಿಳೆ ಮನೆಗೆ ಬಂದುಬಿಡ್ತಾಳೆ. ಮತ್ತು ಮಾಮೂಲಿ ಜೀವನ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಈತ ಒಂದ್ಸಲಿ ಏನಾಗುತ್ತಂದರೆ, ರಾತ್ರಿ ಸರಿಯಾಗಿ 11:30 12 ಗಂಟೆ ಸರಿಯಾದ ಸಂದರ್ಭದಲ್ಲಿ ಎದುರುಗಡೆನೇ ಸಾಯಿಸಿರ್ತಾರೆ ರೂಮಲ್ಲಿ. ಸೌಂಡ್ ಶುರುವಾಗುತ್ತೆ. ಕರೆಕ್ಟ್ 12 ಗಂಟೆಗೆ ನಾಯಿಗಳು ಬಡ್ಕೋಂತ ಇರ್ತವೆ, ಒಂಥರ ನಾಯಿಗಳು ಬಡ್ಕೊತ ಇರ್ತವೆ. ಮತ್ತು ಅಳು ಸೌಂಡ್ ಬರುತ್ತೆ, ಜೋರಾಗಿ ಅಳ್ತಾನೆ ಇರ್ತಾನೆ. ಯಾರು ಏನು ಅಂದರೆ ಈತನ ಸೌಂಡೇ ಬರುತ್ತೆ, ರಘು ಸೌಂಡ್ ಬರುತ್ತೆ. ಆವಾಗ ಇವರು ಊರಿಗೆ ಹೋಗಿರ್ತಾರಲ್ವ, ರಘು ದಿನೇಶ್ ಅವರ ತಾಯಿ ಊರಿಂದ ಬಂದಿರ್ತಾರೆ. ಹೌದು, ಎಲ್ಲೋ ಸಾರ್ ಎಲ್ಲೋದ್ರು ಅಂದರೆ, ಎಲ್ಲೋ ಗೊತ್ತಿಲ್ಲಮ್ಮ, ಊರಿಗೆ ಹೋದ್ರು, ಊರಿಗೆ ಹೋಗಿರ್ಬೋದು ಅಂತ ಹೇಳಿರ್ತಾನೆ. 2-3 ದಿನ, 3 ದಿನ ಆಫ್ಟರ್ ಇವರು ತಾಯಿ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಯಾಕೆ ನಾನು ಫೋನ್ ಮಾಡ್ತಿದ್ರ ಸಾರು, ಎಲ್ಲೋ ಹೋದ್ರೂ ಫೋನು ಇಲ್ಲ ಏನಿಲ್ಲ, 3 ದಿನ ವಾರ ಆಯ್ತಲ್ವೋ ಅಂತ ಹೇಳಿದ್ರೆ, ಏನೋ ಗೊತ್ತಿಲ್ಲ ಬಿಡಮ್ಮ, ಅವ್ರ ಬಗ್ಗೆ ನಮ್ಗೆ ಯಾಕೆ, ಅವ್ರದ್ದೇನು ಪರ್ಸ್ನಲ್ ಏನಿದೆಯಾ ಅಂಥೇಳಿ ಮುಚ್ಚಿಡ್ತಾರೆ. ಆದರೆ ಆವತ್ತು ಒಂದು 7 ದಿನ ಆಗಿರುತ್ತೆ. ರಾತ್ರಿಗೆ ನಾಯಿಗಳು ತುಂಬ ಬಡ್ಕೊತವೆ. ಅವನು ಅಳೋ ಸೌಂಡ್ ಬರುತ್ತೆ ರೂಮ್ ಹತ್ರ, ತುಂಬ ಅಳ್ತಾ ಇರ್ತಾರೆ. ಅಳೋ ಸೌಂಡ್ ನೋಡಿಬಿಟ್ಟು ದಿನೇಶನ ತಾಯಿ, ಏನು ಸಾರು ಹೆಂಗೆ ಅಳ್ತಾ ಇದ್ದಾರೆ, ಏನೋ ನೋಡೋಣ ಬಾ ಅಂದರೆ, ಓ ಸುಮ್ಮನೆ ಮಲ್ಕೊತಿ ಅಂದರೆ, ಬಿಡೋ ಏನೋ ಅವನ ಸ್ವಂತ ಏನು ಅಂದ್ಕೊಂಡಿದ್ಯಾ, ನಿನಗೆ 2 ಲಕ್ಷ ರೂಪಾಯಿ ಸಾಲ ನಾನು ಫೈನಾನ್ಸ್ ಇದ್ರಲ್ಲಿ ತಂದು ಕೊಟ್ಟಿದ್ದೆ ಅಂತ ಹೇಳು, ಆ ಯಾವ ಫೈನಾನ್ಸ್ ಅವರಲ್ವೋ ಆ ಸಾಲ ಕೊಟ್ಟಿದ್ದು, ನನಗೊಂದು ತಮ್ಮ, ನಮಗೆ ಒಂದು ಸ್ವಂತ ಅಣ್ಣ ಸಿಕ್ಕಂಗೆ ಸಿಕ್ತಮ್ಮ, ನೀವು ನನಗೆ ಒಂದು ತಾಯಿ ಥರಮ್ಮ ಅಂಥೇಳಿ ಎಷ್ಟು ನಮಗೆ ಪ್ರಾಣ ಹಾಕ್ಕೊಂಡಿದ್ದಾನೋ. ನಿನ್ನ ಮಗನಿಗೆ ನೀನು ಫೀಸ್ ಕಟ್ಟಿಲ್ಲ, ಯಾರು ಕೊಟ್ಟರು, ನಾನೇ ನನ್ನ ಹತ್ರ ದುಡ್ಡು ಎಲ್ಲಿತ್ತು ಹೇಳು, ಆ ಸಾರೇನೋ ನಿನ್ನ ಮಗನ ಫೀಸ್ ಕಟ್ಟಿ ನಿಮ್ಮ ಮಗುಗೆ ನಾನು ಚೆನ್ನಾಗಿ ಓದಿಸ್ತೀನಿ ಬಿಡಮ್ಮ, ಅವ್ನು ಎಷ್ಟು ಓದ್ತಾನೋ ಅಷ್ಟು ನಾನೇ ಖರ್ಚು ಮಾಡಿ ಓದಿಸ್ತೀನಿ ಅಂಥೇಳಿ ಅವ್ನ ಬ್ಯಾಲೆನ್ಸ್ ಫೀಸ್ ಎಲ್ಲ ಆ ಸಾರೇ ಕಟ್ಟಿದರು. ನೀನು ಚೆನ್ನಾಗಿ ಬೆಳೀಲಿ, ಅಂಗಡಿ ಬೆಳೀಲಿ, ನಿನ್ಗೆ ಯಾರ್ಯಾರು ಕೇಳಿದ್ರು ಸಾಲ ಕೊಡಲಿಲ್ಲ, ನಿಮ್ಮ ಚಿಕ್ಕಪ್ಪರೇ ಕೊಡಲಿಲ್ಲ, ದೊಡ್ಡಪ್ಪರು ಯಾರೂ ಕೊಡಲಿಲ್ಲ. ಆ ಸಾರು ಕೇವಲ ನಮ್ಮ ಮಗನಿಗೆ ಸ್ವಲ್ಪ ಅಂಗಡಿಗೆ ಬಂಡವಾಳ ಇದ್ದರೆ ಇನ್ನೂ ಬೆಳೆಸ್ಕೊತಾರೆ ಅಂತ ಹೇಳಿದ ತಕ್ಷಣವೇ ಅಷ್ಟೇ ಅಲ್ಲಮ್ಮ ಅಂಥೇಳಿ ಅರ್ಧ ಗಂಟೆಯಲ್ಲಿ ತಂದು ಕೊಟ್ಟರು ನಾವು ಅಂತ ಅವ್ರಿಗೆ ಕಷ್ಟ ಏನೋ ಪಾಪ ಅಳ್ತಿದ್ರೆ ಹೋಗ್ಬಾರ್ದೇನೋ ಅಂತ ಹೇಳಿ ಆ ತಾಯಿ ದಿನೇಶ್ ತಾಯಿ ಹೇಳ್ಕೊಂಡು ಹೇಳ್ತಾರೆ. ಆವಾಗ ಒಂಥರ ಹೇಳ್ತಾ ಹೇಳ್ತಾ ಈ ಬಾಬುಗೆ ಒಂಥರ ನೋವು ಶುರು ಆಗುತ್ತೆ. ಬಾ ನಡಿ ಹೋಗೋಣ ನಡಿ, ಸಾರ್ ಯಾಕೋ ಅಳ್ತಿದ್ದಾರೆ, ಅಳ್ತಾ ಇದ್ದಾರೋ ನೋಡು ಅಂತ ಹೇಳಿದಾಗ, ಏಯ್ ನಿನಗೆ ಎಷ್ಟು ನಿನ್ನ ಬಗ್ಗೆ ಎಷ್ಟು ಹೊಗಳ್ತಾರೆ ಗೊತ್ತಾ, ಪಾಪ ತುಂಬ ಕಷ್ಟಪಡ್ತಾರಮ್ಮ ಬಾಬು ರಘು ಅಂಥೇಳಿ ತುಂಬ ಹೇಳ್ತಾ ಇರ್ತಾರೋ, ದೇವ್ರ ಥರ ಸಿಕ್ಕಿದಾರೋ ಸಾರು, ಅವ್ರಿಗೆ ನಾವು ಬಿಟ್ಕೊಡ್ಬಾರ್ದು ಅಂಥೇಳಿ ಆ ರೀತಿ ಏನಾಗುತ್ತೆ ಹೇಳ್ತಾರೆ. ಆ ತಾಯಿ ನೀನು ಇಲ್ದಿರುವಾಗ ಮನೆಗೆ ಬಂದಾಗ ಎಷ್ಟು ನಮಗೆ ಎಷ್ಟು ಹಚ್ಕೊಂಡಿದ್ದಾರೆ ಗೊತ್ತಾ, ನನಗೆ ಹೇಳ್ತಾರೋ ಇನ್ನೂ ನೀನು ಆರಾಮಾಗಿರಬಾರ್ದೇನಮ್ಮ, ಏನಕ್ಕಮ್ಮ ಆಗ ಹಳ್ಳಿ ಕಡೆ ಹೋಗಿ ವ್ಯವಸಾಯ ಮಾಡಿಸ್ತೀನಿ ಅಂತೆಲ್ಲ ಹೇಳ್ತೀಯಲ್ವ, ಎಲ್ಲಿ ಹೋಗ್ಬೇಡ ಬಿಡಮ್ಮ, ನಾನು ಒಂದು ಮಗನೇ ಅಂಥೇಳಿ ನನಗೆ ಏನಾದ್ರು ಖರ್ಚಿಗೆ ಬೇಕಾದರೆ ಕೇಳಮ್ಮ ಅಂಥೇಳಿ ಎಷ್ಟು ಹೇಳಿದಾರಂತ ಹೇಳ್ತಾ ಹೇಳ್ತಾ ಇದ್ದಾಗ ಈ ರಘು ಕಣ್ಣಲ್ಲಿ ನೀರು ಬರೋದು ಶುರು ಆಗುತ್ತೆ. ತುಂಬ ಕ್ಷಮಿಸ್ಬಿಡಮ್ಮ, ನಾನು ತುಂಬ ತಪ್ಪು ಮಾಡಿಬಿಟ್ಟೆ, ಮೋಸ ಮಾಡಿಬಿಟ್ಟೆ ಅಂಥೇಳಿ. ಏನಾಯಿತು ಏನಾಯಿತು ಅಂದರೆ, ಏನಿಲ್ಲ ನಡಿ ನೋಡೋಣ, ಸಾರಿದ್ದಾರೆ ಅಳ್ತಿದ್ದಾರೆ ಅಂತ ಹೇಳಿದಾಗ ಇನ್ನೂ ಭಯ ಪಡ್ತಾನೆ. ಹೋಗಿ ನೋಡಿದ್ರೆ ಅಳ್ತಾ ಇರೋ ಸೌಂಡ್ ಜಾಸ್ತಿ ಜಾಸ್ತಿ ಹೋಗುತ್ತೆ, ಜಾಸ್ತಿ ಜಾಸ್ತಿ ಆಗಿಬಿಟ್ಟು, ಆದರೆ ಆಚೆ ಬಾಗಿಲು ಬೀಗ ಹಾಕಿರ್ತಾರೆ, ಶಬ್ದ ಮಾತ್ರ ಬರುತ್ತೆ. ಏನಿದು ಸಾರು ಮಾತ್ರ ಬೀಗ ಹಾಕಿದರೆ ಹೊರಗಡೆ ಅಳೋ ಸೌಂಡ್ ಬರ್ತಾ ಇದ್ದಾಗ ಅವಾಗ ಈತ ರಘು ವಾಯ್ಸ್ ಕೇಳಿತಾನ ದಿನೇಶ್ ಏನು ಮಾಡ್ತಾನೆ, ಹತ್ಕೊಂಡು ಅವ್ರ ಅಮ್ಮನಿಗೆ ಹೇಳ್ತಾನೆ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟಮ್ಮ, ಆ ಸಾರಿಗೆ ನಾನೇ ಸಾಯಿಸ್ಬಿಟ್ಟೆ ಅಂತೇಳಿ. ಏನು ಸಾಯಿಸ್ಬಿಟ್ಟ, ಏನಾಯಿತು ಅಂತ ಕೇಳಿದಾಗ ಅವಾಗೆಲ್ಲ ಹೇಳ್ತಾನೆ, ನೋಡಿ ಇವಳಿಗೆ ನಿನ್ನ ಸೊಸೆಗೆ ಇಟ್ಕೊಂಡ್ರು ಒಂದಿನ, ಮತ್ತು ನಿನ್ನ ಸೊಸೆ ಮೊನ್ನೆ ನೀನು ಊರಿಗೆ ಹೋಗಿದ್ದಲ್ವ, ಅವತ್ತು ಸಂಜೆ ಊರಿಗೆ ಹೋಗ್ಬಿಟ್ಟಿದ್ದಾಳೆ, ಇವನು ಆ ಸಾರೆ ಇಟ್ಕೊಂಡು ದೇಹ ಎಲ್ಲ ಮುಟ್ಟಿದ್ರಂತೆ. ಅವಳು ಹೇಳ್ದೆ ಕೇಳದೆ ಅವನು ನನ್ನ ಸ್ನೇಹಿತ ಮಂಜು ಜೊತೆಯಲ್ಲಿ ಊರಿಗೆ ಹೋಗ್ಬಿಟ್ಟಿದ್ಲು. ಅದನ್ನು ನೋಡಿ ಆ ಕೋಪದಲ್ಲಿ ನಾನು ಮಂಜು ಹೋಗ್ಬಿಟ್ಟು ಸಾರ್ ಮೇಲೆ ಜಗಳ ಮಾಡಿ ರಾಡಿಂದ ಹೊಡೆದ್ರೆ ಹಂಗೆ ಸತ್ತೋದ್ರು ಅಂತ ಹೇಳೋದು. ಲೇ ಆ ಸಾರ್ ನಿನ್ನ ಹೆಂಡ್ತಿಗೆ ಮುಟ್ರೇನೋ, ಯಾರೋ ಹೇಳಿದ್ ನಿನಗೆ ಅಂದಾಗ ಇವಳೇಮ್ಮ ಅಂದಾಗ ಆಕೆ ಏನು ಮಾಡ್ತಾಳೆ, ಸೊಸೆ ಒಂಥರ ಮನೇಲಿ ಇರ್ತಾಳಲ್ವ, ಮನೆಗೆ ಹೋಗಿ ಏನಮ್ಮ ನಿಂಗೆ ಸಾರು ಮುಟ್ರ ಅಂಥೇಳಿ ಅತ್ತೆ ಕೇಳಿದಾಗ, ಹ್ಞೂ ಅತ್ತೆ ಅಂತ ಸುಮ್ಮನೆ ಬಾಯಿ ಮುಚ್ಕೊಂಡಿರ್ತೀಯ, ಯಾ ನನ್ನ ಮಗ ನಿನಗೆ ಹಿಂಗೆ ಹೇಳಿದ್ದು ಹಾಗೆ ಹೀಗೆ ಅಂತ ಹೇಳಿದಾಗ, ಅವ್ರು ದೇವ್ರ ಥರ ಮನುಷ್ಯ ನಿನಗೇನಕ್ಕೆ ಮುಟ್ತಾರೆ, ಹಾಗೆ ನಿನಗೆ ಇನ್ನೂ ಹೆಂಗೋ ಬಿಡಮ್ಮ, ಒಂದು ಒಳ್ಳೆ ತಂಗಿ ಥರ ನಾನು ಸಿಕ್ಕಿದ್ದಾಳೆ, ನನಗೊಂದು ಸಂಬಂಧ ಸಿಕ್ತಂಗೆ ಅಂಥೇಳಿ ನಿನಗೆ ತಂಗಿ ಥರ ನೂರೊಂದ್ಸಲಿ ಹೇಳಿದರೆ ನಿನಗೆ ಹಿಡ್ಕೊಂಡ್ರೆ ಹೇಳಿ ಮುಂದೆ ಅವರೇನಕ್ಕೆ ಹಿಡ್ಕೊತಾರೆ ಹಂಗೆ ಹಿಂಗೆ ಅಂತೇಳಿ ಯಾರು ಹೇಳಿದ್ದು ದಿನೇಶ್ ಅಂತ ಹೇಳಿದಾಗ, ಇಲ್ಲ ಮಂಜುನೂ ಹೇಳ್ದ ಅಂದಾಗ, ನನ್ನ ಮಗ ಕಂತಿನ ನನ್ನ ಮಗ ನೀನು ಇಲ್ದಿರೋಗೆಲ್ಲ 24 ಗಂಟೆ ನಿನ್ನ ಮನೇಲಿ ಬಿದ್ದಿರ್ತಾನೆ, ಇನ್ನು ಅಕ್ಕಪಕ್ಕದವರೆಲ್ಲ ಇವನ ಮೇಲೆ ಅನುಮಾನ ಪಡ್ತಿದ್ದಾರೆ, ಅವ್ನು ಏನಕ್ಕೆ ಸೇರಿಸ್ಕೊಂತೀಯೇನೋ ನೀನು ಮನೆಗೆ, ಆದರೆ ದೇವರಂತ ಸಾರಿಗೆ ನೀವು ಹಿಂಗೆ ಮಾಡ್ದೇನಲ್ಲೋ ಏನೋ ನೀನು ಮಾಡಿದ್ದು ಅಂತೆಲ್ಲ ಘೋರಾಗಿ ಹೇಳ್ತಾಳೆ ಪಾಪ. ಅಲ್ಲಿಂದ ಶುರು ಮಾಡ್ತಾನೆ ನೋಡಿ ಸ್ನೇಹಿತರೆ, ರಘು ಆತನ ತುಂಬ ಘೋರವಾದ ಕೃತ್ಯಗಳನ್ನು ಮಾಡೋಕ್ಕೆ ಶುರು ಮಾಡ್ತಾನೆ. ಆ ದಿನೇಶ್ ಮುಂದೆನೇ ಮನೆ ರೂಮ್ ಮಾಡಿ ಬ್ಯಾಚುಲರ್ ರೂಮ್ ಮಾಡ್ಕೊಂಡಿರುವಂತಹ ರಘು ತುಂಬ ನೊಂದುಕೊಂಡು ನಾನು ಏನೇನೋ ಸಾಧನೆ ಮಾಡಬೇಕು, ಸಮಾಜದಲ್ಲಿ ಎಷ್ಟೋ ಸಹಾಯಗಳು ಮಾಡಬೇಕು, ಯುವಕರಿಗೆ ಅಭಿವೃದ್ಧಿ ಮಾಡಬೇಕು ಅಂತಿದ್ದ ನನಗೆ ಈ ರೀತಿ ಮಾಡ್ತಾರಂತ ಹೇಳಿ ಅಲ್ಲಿಂದನೇ, ಅಂದರೆ ರಘು ಅಂದರೆ ರಘು ಅಲ್ಲ, ಇವರು ಹೆಸರು ಬದಲಾವಣೆ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಇವರು ಮುಸ್ಲಿಮ್ಸ್ ಆಗಿರ್ತಾರೆ, ಕೇವಲ ಇವರು ಆ ಕ್ಯಾಟಗಿರಿಯಿಂದ ಇಷ್ಟ ಇಲ್ಲದೆ ಆಚೆ ಬಂದು ಇವರು ಬೇರೆ ಹಿಂದೂವಾಗಿ ಹಿಂದೂ ಸಮಾಜದಲ್ಲಿ ಒಬ್ಬಂಟಿನಾಗಿ ಜೀವನ ಮಾಡ್ಕೊಂಡು ಹೋಗ್ತಾನೆ. ಆತನಿಗೆ ಆದಷ್ಟು ಸಹಾಯ ಮಾಡಿಕೊಂಡು ಸಮಾಜ ಸೇವೆ ಮಾಡ್ಕೊಂಡು ಇದ್ದವನಿಗೆ ಒಳ್ಳೆತನಕ್ಕೆ ಇವರು ಸಹಿಸಲಾರದೆ ಈ ರೀತಿ ಮಾಡಿದ್ರ ಅಂಥೇಳಿ ಅಲ್ಲಿಂದನೇ ರಾತ್ರಿ ಹೊತ್ತಲ್ಲಿ ಮೊದಲು ಆ ದಿನೇಶ್ ಹೆಂಡತಿಗೆ ಹಿಂದೆ ಬೀಳ್ತಾನೆ. ರಾತ್ರಿ 12 ಗಂಟೆ ಆದರೆ ಸಾಕು ಅವ್ರ ಮನೆ ಮುಂದೆ ಗೌರವವಾಗಿ ನಾಯಿಗಳು ಅಳು ಸೌಂಡು ಶಬ್ದಗಳು ಶುರು ಆಗ್ತವೆ. ಮತ್ತು ಕಿಟಕಿಗಳೆಲ್ಲ ಹೊಡಿತಾ ಇರ್ತವೆ, ಬಾಗಿಲು ಹೊಡಿತಾ ಇರ್ತಾರೆ ರಾತ್ರಿ ಎಲ್ಲ ಮನೆ ಹತ್ರ. ಆದರೆ ನೋಡಿದರೆ ಅಲ್ಲಿ ಯಾರೂ ಇರಲ್ಲ. ಈಕೆಗೆ ನಿದ್ದೆ ಬಾರ್ದಂಗೆ ಮಾಡ್ತಾನೆ. ಕಣ್ಣು ಮಲ್ಕೊಂಡಿಲ್ಲ ಅಂದರೂ ಭಯ, ಕಣ್ಣು ಮುಚ್ಕೊಂಡ್ರು ಕನಸಲ್ಲಿ ಭಯ, ತುಂಬ ಘೋರವಾದ ಟಾರ್ಚರ್ ಕೊಡ್ತಾನೆ ನೋಡಿ. ಅಂದರೆ ಬುದ್ಧಿ ಹೇಳಿದ್ರೆ ಗಂಡನಿಗೆ ಜೊತೆ ಸವಾಸ, ಗಂಡನ ಜೊತೆ ಸಂತೋಷವಾಗಿರೋದು ಬಿಟ್ಟು ಗಂಡನ ಸ್ನೇಹಿತನ ಜೊತೆ ಈ ರೀತಿ ಮಾಡ್ತಾರೆ ಅಂತ ಬುದ್ಧಿ ಹೇಳಿದಕ್ಕೆ ಸಹ ಪ್ರಾಣ ತೆಗಿಸ್ತಿಲ್ಲಲ್ವ ಅಂತ ಹೇಳಿ ಭಯಂಕರವಾದ ಶಬ್ದಗಳಿಂದ ಭಯಂಕರವಾದ ಇದರಿಂದ ಯಾವ ಮಟ್ಟಕ್ಕೆ ತಗೊಂಡ್ಬರ್ತಾನೆ ಅಂದರೆ ಇವರಾಗಿ ಇವರು ಇರೋಕ್ಕಾಗಲ್ಲ ಅಂತ ಹೇಳಿ ಈಕೆ ಆ ದಿನೇಶನ ಹೆಂಡತಿ ತುಂಬ ಭಯ ಪಡ್ತಾರೆ. ಅವ್ರ ಮನೆ ಕಡೆ ಅವರು ಯಾರೆಲ್ಲೋ ಕರ್ಕೊಂಬಂದು ಮಾಟ ಮಂತ್ರ ಮಾಡಿಸೋರು ಹೋಗ್ತಾರೆ. ಅದೆಲ್ಲ ತಾಯ್ತಿಗಳು ಏನೇನೋ ಆಗ್ತಾರೆ, ಏನಾದರೂ ಅದು ಏನು ಉಪಯೋಗ ಆಗಲ್ಲ. ಆಚೆ ಹೋಗೋಕ್ಕೂ ಭಯ ಪಡ್ತಾರೆ, ಒಬ್ಬಳೇ ಇರೋಕ್ಕೂ ಭಯ ಪಡ್ತಾರೆ, ಮಲಗೋಕ್ಕೂ ಭಯ ಪಡ್ತಾರೆ. ಮಲಗಿದ್ರೆ ಕನಸಲ್ಲಿ ಹೋಗ್ತಾನೆ. ಆ ರೀತಿ ಟಾರ್ಚರ್, ಯಾವ ರೀತಿ ಟಾರ್ಚರ್ ಕೊಡ್ತಾನೆ ಅಂದರೆ ಇರೋಕ್ಕಾಗದೇ ನಿನ್ನ ಬಿಡಲ್ಲನೇ ನಾನು, ನೀನು ಸುಮ್ಮನೆ ಸುಮ್ಮನೆ ನನಗೆ ನನ್ನ ಜೀವಕ್ಕೆ ತೊಂದರೆ ಕೊಟ್ಟಿದೀಯ, ನಾನು ನಿನ್ನ ಬಿಡಲ್ಲ ಅಂತ ಹೇಳಿ ಯಾವಾಗ ಗೌರವವಾಗಿ ಇವ್ರಿಗೆ ಹಿಂದೆ ಬಿದ್ದನೋ ಆಕೆ ಆಕೆ ಹೋಗ್ಬಿಟ್ಟು ನೇಣು ಹಾಕ್ಕೊಂಡು ಸತ್ತೋಗ್ಬಿಡ್ತಾಳೆ. ತದನಂತರ ಈ ಸಾವನ್ನು ನೋಡಿದಂತಹ ಈ ದಿನೇಶ್ ಕೂಡ ಒಂದು ಸೈಕೋ ಥರ ಆಗ್ತಾನೆ. ಈತನಿಗೂ ತೊಂದರೆ ಕೊಡ್ತಾನೆ. ನೀನು ಎಂಥವ್ರು, ನಿನ್ನ ಹೆಂಡ್ತಿಗೆ ನೋಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ನಿನಗೆ, ಯಾರು ನಿನ್ನ ಜೊತೆ ಇದ್ದಾರೆ ಅವರು ಎಂಥವ್ರಂತ ತಿಳ್ಕೊಳ್ಳದೆ ಒಳ್ಳೆಯವ್ರ ಪ್ರಾಣ ತೆಗಿತೆ, ನೀನು ಈ ಭೂಮಿ ಮೇಲೆ ಇರೋಕ್ಕೆ ಯೋಗ್ಯತೆಯೇ ಇಲ್ವೋ ನೀನು, ನಿನಗೂ ಕೂಡ ಬದುಕಕ್ಕೆ ಬಿಡಲ್ವೋ ಅಂಥೇಳಿ ಆ ದಿನೇಶ್ ಹಿಂದೆನೇ ಬೀಳ್ತಾನೆ. ಆ ದಿನೇಶ್ ಕೂಡ ಪ್ರತಿನಿತ್ಯ ಮನೆಯಿಂದ ಬೈಕಲ್ಲಿ ಹೋಗಿ ತನ್ನ ಕೆಲಸಗಳಿಗೆ ಹೋಗ್ತಾ ಇರ್ತಾನೆ. ಬರೋ ಸಂದರ್ಭದಲ್ಲಿ ಕೂಡ ಕಾಣಿಸ್ಕೊಳ್ತಾ ಇರ್ತಾನೆ ಈತನ ರಘು. ಆ ಸಂದರ್ಭದಲ್ಲಿ ಇವನು ತುಂಬ ಭಯರೀತಿಯಾಗಿ ದ್ವಿಚಕ್ರ ವಾಹನ ಓಡಿಸ್ತಾ ಓಡಿಸ್ತಾ ಒಂದು ಲಾರಿಗೆ ಟಚ್ ಮಾಡಿ ಅಲ್ಲೇ ಸ್ಪಾಟಲ್ಲಿ ಕೂಡ ದಿನೇಶ್ ಕೂಡ ಸತ್ತೋಗ್ತಾನೆ. ತದನಂತರ ಅಷ್ಟಕ್ಕೆ ಬಿಡಲ್ಲ ಈ ರಘು, ನಾನು ಒಳ್ಳೆ ರೀತಿಯಲ್ಲಿದ್ದರೆ ನಾನು ಸಹಿಸಲಾರಿಲ್ಲ ಅಂಥೇಳಿ ಈತನ ಸ್ನೇಹಿತನಾದಂಥ ಮಂಜು ಮನೆ ಹತ್ರ ಶುರು ಮಾಡ್ತಾರೆ. ಡಬ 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 ಮನೆಗೆ ಮುಂದೆ ಹೋಗಿ ಬಾಗಿಲು ಹೊಡೆಯೋದು ಮಾಡ್ತಾರೆ. ಆಚೆ ಹೋಗಿ ಬಂದು ನೋಡಿದ್ರೆ ಯಾರೂ ಇರಲ್ಲ. ತುಂಬ ಭಯಂಕರವಾಗಿ ಅವ್ರಿಗೆ ರಾತ್ರಿ 12 ಗಂಟೆ ಆದರೆ ಸಾಕು ಬಾಗಿಲು ಹೊಡೆಯೋದು, ಕಿಟಕಿಗಳೆಲ್ಲ ಹೊಡೆಯೋದು, ಈ ರೀತಿ ಶಬ್ದಗಳಿಂದ ಭಯಪಡಿಸ್ತಾ ಇರ್ತಾನೆ. ಯಾವ ಮಟ್ಟಕ್ಕಂದರೆ ಅವನಿಗೂ ಜ್ವರ ನಿದ್ದೆ ಬರೋಕ್ಕೆ ಸಾಧ್ಯ ಆಗಲ್ಲ. ಆಲ್ರೆಡಿ ಈತ ಇಷ್ಟಪಟ್ಟಿರುವಂತಹ ದಿನೇಶ್ ಹೆಂಡತಿ ಸತ್ತೋಗೋದು, ದಿನೇಶ್ ಸತ್ತೋದ, ನಮಗೆ ತೊಂದರೆ ಇದೆ ಅಂಥೇಳಿ ಈತ ಮಾಟ ಮಂತ್ರ ಮಾಡಿಸುವಂಥವ್ರ ಹತ್ರ ಏನೇನೋ ಮಾಡಿಸ್ಕೊತಾನೆ. ಮನೆಗೆ ಯಾವ ಪೂಜೆಗಳಿಂದ ಮಾಡಿಸ್ತಾನೆ, ಏನೂ ಕೆಲಸ ಮಾಡಲ್ಲ. ಬದಲಾಗಿ ರಘುವಿನ ಭಯದ ಭೀತಿಯಲ್ಲಿ ಇವನ ಜೀವನ ಮುಂದೆ ಮಾಡೋಕ್ಕೆ ಹೋಗ್ತಾನೆ. ಆದ್ರೂ ಅವನು ಭಯದಿಂದ ಹೆಜ್ಜೆ ಹೆಜ್ಜೆಗೂ ಆಚೆ ಹೋಗೋಕ್ಕೂ ಭಯ ಪಡ್ತಾನೆ, ಏನು ಮಾಡಿದ್ರೂ ಭಯ ಪಡ್ತಾನೆ. ಕೊನೆಗೆ ಆತನ ಹೆಂಡತಿ ಹತ್ಕೊಂಡು, ಯಾರು ನೀವು, ನನ್ಗೆ ಯಾಕೆ ಹಿಂಗೆ ಕಾಟ ಕೊಡ್ತಾ ಇದ್ದೀರಾ ಅಂತೆಲ್ಲ ಹೇಳ್ಕೊಂಡು ಬರ್ತಾನೆ. ಆಗ ದೊಡ್ಡ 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 ದನಿಯಲ್ಲಿ, ಏಯ್ ನಿನಗೆ ನಿನ್ನ ಗಂಡ ಮೋಸ ಮಾಡ್ತಿದ್ದಾನೆ, ಬೇರೆಯವ್ರ ಮಹಿಳೆ ಜೊತೆ, ಬೇರೆಯವ್ರನ್ನ ಗಂಡ ಹೆಂಡತಿ ಜೊತೆ ಸಹವಾಸ ಮಾಡಿಕೊಂಡು 12 ವರ್ಷದಿಂದ ನಿಮ್ಗೆ ಗೊತ್ತಿಲ್ಲದೇನೆ ಈತನ ಸ್ನೇಹಿತರ ಹೆಂಡತಿಗೆ ಮದುವೆ ಆದಾಗಿಂದ ಹತ್ತಿರದಲ್ಲಿದ್ದಾನೆ. ಆತನ ಮನೆಗೆ ಅವನ ಗಂಡ ಇಲ್ಲಾಂದರೆ ಸಾಕು, ನಿನ್ನ ಗಂಡ ಹೋಗೋದು, ಸಂತೋಷವಾಗಿ ಇರೋದು, ನಿನ್ನಿಂದ ಹೆಚ್ಚು ಪ್ರಾಣ ಹಾಕ್ಕೊಂಡಿದ್ದಾನೆ ಅಂತ ಹೇಳ್ತಾಳೆ. ಆದ್ದರಿಂದ ನಾನು ಬುದ್ಧಿ ಹೇಳಿದ್ದಕ್ಕೆ ನನ್ನ ಪ್ರಾಣ ತೆಗೆದಿದ್ದಾರೆ, ಇದು ಸ್ವಂತ, ಇದು ಒಳ್ಳೇದಾ ಹೇಳೋ, ನಾನು ಮಾಡೋದು ನಿನಗೆ ಅಷ್ಟು ಬೇಸರ ಆಗ್ತಿದ್ರೆ ನನ್ನ ಪ್ರಾಣನೇ, ನನ್ನ ಪಾಡಿಗೆ ನಾನು ಇದ್ದವನು, ನನಗೆ ಎಲ್ಲಿಂದನೂ ಬಂದು ನಾನು ಜೀವನ ಮಾಡ್ತಿರೋನು, ನನಗೆ ಪ್ರಾಣ ತೆಗೆದ್ರು ನಿನ್ನ ಗಂಡ, ಈಗ ಹೇಳು, ಅವ್ನಿಗೆ ಭಯ ಪಡಿಸ್ಬೇಕಾ ಸಾಯಿಸ್ಬೇಕಾ ಅಂತ ಹೇಳು ಅಂತ ಕೇಳ್ತಾರೆ. ನನ್ನ ಪಾಡಿಗೆ ನಾನು ಇದ್ದೆ, ನಮ್ಮ ಅಪ್ಪ ಅಮ್ಮ ನೋಡ್ಕೊಳ್ಳೋರು ಯಾರೂ ಇಲ್ಲ, ನನ್ನ ಪ್ರಾಣ ತೆಗ್ದಿದ್ದಾರೆ, ನಿನ್ನ ಪ್ರಾಣ ನಾನು ಬಿಡ್ತೀನಾ ಅಂತ ಹೇಳ್ತಾರೆ. ಬೇಡ ಸ್ವಾಮಿ ಬೇಡ ಸ್ವಾಮಿ ಅಂತ ಹತ್ಕೊಳ್ತಾಳೆ, ಏನೇನೋ ತುಂಬ ಇದು ಮಾಡ್ತಾಳೆ. ಆದರೆ ಏನಂದರೆ ತುಂಬ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ ಅಂಥೇಳಿ ತುಂಬ ಏನೇನೋ ಕೇಳಿಕೊಂಡು ನಿಮ್ಮ ಹೆಸರಲ್ಲಿ ಏನು ಬೇಕೋ ಮಾಡ್ತೀವಿ, ಸೊ ನಿಮ್ಮ ಬಿಟ್ಬಿಡಿ ಅಂಥೇಳಿ ತುಂಬ ಗೋಳಾಗಿ ಅಳ್ತಾರೆ, ಮಕ್ಕಳು ಅಳ್ತಾರೆ ಅವ್ರ ಮನೆಯಲ್ಲಿ. ಏನೋ ಒಂದು ಮನಸ್ಸು ಕರಗಿಬಿಟ್ಟು ರಘು ಇವ್ರಿಗೆ ಏನು ಮಾಡ್ದಂಗೆ, ಸರಿ ಇದೇ ಕೊನೆ, ಇನ್ನು ಮುಂದೆ ನೀನು ಯಾರಾದರೂ ಮಹಿಳೆ ಹಿಂದೆ ಬೀಳೋದು ಹಿಂದೆ ಮಾಡೋದು ಹೋಗಿದೆಯಾ, ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಬಿಟ್ಬಿಡ್ತಾನೆ. ಸರಿ ಅಷ್ಟೇ ಅಲ್ಲ, ನಿನ್ನ ಸ್ನೇಹಿತರು ಈ ರೀತಿ ಯಾರಾದರೂ ಮಾಡ್ತಿದ್ರು ಕೂಡ ಅವ್ರಿಗೆ ಎಚ್ಚರ ಕೇಳು ಅಂತ ಹೇಳಿ ಅಲ್ಲಿಂದ ಬಿಡ್ತಾನೆ. ನಾನು ನಿನ್ನ ಪ್ರಾಣಕ್ಕೆ ಏನು ತೊಂದರೆ ಕೊಡಲ್ಲ, ಯಾಕಂದರೆ ಚಿಕ್ಕ ಮಕ್ಕಳಿದ್ದಾರೆ, ನಿನಗೂ ಮದುವೆ ಮಾಡುವಂಥ ತಂಗಿಯರಿದ್ದಾರೆ, ನಾನು ನಿನ್ನ ಸಾಯಿಸ್ಬಿಟ್ರೆ ಅವರು ಅನಾಥರಾಗ್ತಾರೆ, ನಿನ್ನ ಥರ ನಾನು ಮಾಡಲ್ಲ ಅಂತೇಳಿ ಬಿಟ್ಟು ಬಿಡ್ತಾನೆ. ಸ್ನೇಹಿತರೆ, ಇದು ಈ ಕಥೆಯಲ್ಲಿ ನಾವೆಲ್ಲ ಯೋಚನೆ ಮಾಡಬೇಕಾಗಿರೋದು, ಯಾರಾದರೂ ಒಂದು ಏನೋ ಹೇಳ್ತಿದ್ದಾರೆ ಅಂದರೆ ಬುದ್ಧಿವಾದ ಹೇಳಕ್ಕೆ ಹೋದರೆ ಅದನ್ನು ಅರ್ಥ ಮಾಡ್ಕೊಂಡು ನಡ್ಕೋಬೇಕು ಹೊರತು ಅವರ ಪ್ರಾಣ ತೆಗಿಬಾರ್ದು. ಅಷ್ಟೆಲ್ಲ ನಾವು ಯಾರಾದರೂ ಹೊಸದಾಗಿ ಸಹವಾಸಗಳು ಮಾಡ್ತಾಯಿದ್ರೆ, ಕಾಫಿ ಕುಡಿಯೋಕ್ಕಾಗಲಿ ಊಟ ಮಾಡೋಕ್ಕಾಗಲಿ, ಅವ್ರ ಬಗ್ಗೆ ಯೋಚನೆ ಮಾಡಿ, ಅವ್ರ ಮನೆಯಲ್ಲಿ ಹೆಂಡತಿ ಹೇಗೆ, ಅವರು ಹೇಗೆ, ಮಕ್ಕಳು ಹೇಗೆ ಅಂತ ನೋಡಿ ಸಹವಾಸ ಮಾಡ್ಬೇಕು. ಯಾಕಂದರೆ ಒಂದ್ಸಲಿ ಜೀವ ಹೋದರೆ, ಪ್ರಾಣ ಹೋದರೆ ಮತ್ತೆ ಬರಲ್ಲ. ಅದು ಎಲ್ಲ ಮೈಂಡಲ್ಲಿ ಇಟ್ಕೋಬೇಕು. ಸುಮ್ಮನೆ ಪ್ರಾಣ ತೆಗೆಯೋದಲ್ಲ, ಪ್ರಾಣ ಹೋದ ಮೇಲೆ ಅದರ ಬೆಲೆ ಗೊತ್ತಾಗುತ್ತೆ ನಮಗೆ. ಒಳ್ಳೆಯವನಿಗೆ ಸಾಯಿಸಿ ಬಿಡೋದಲ್ಲ, ಈ ಸಮಾಜದಲ್ಲಿ ಹಾಗೆ ನಡೀತಿದೆ. ಸ್ನೇಹಿತರ, ಎಚ್ಚರದಿಂದ ಜೀವನ ಮಾಡಿ ಅಂತ ಹೇಳ್ತಾ ಈ ಸುದ್ದಿಯನ್ನು ನನ್ನ ಕಡೆಯಿಂದ ನಿಮ್ಮ ಕಡೆಯಿಂದ ನಾನು ಬೇಕಾಗಿದ್ದು ಕೇವಲ ಒಂದು ಲೈಕ್ ಕೊಡಿ, ಹಾಗೆ ಇಷ್ಟವಾದರೆ ಒಂದು ಕಮೆಂಟ್ ಬಾಕ್ಸ್ ಮುಖಾಂತರ ನಿಮ್ಮ ಅನಿಸಿಕೆ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.